ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಮುಖಂಡರು ಆಂಜನಪ್ಪ ಪುಟ್ಟು ಅವರು ಮೊನ್ನೆ ನಡೆಸಿದ ಎಲ್ಲ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಯಿತು. ಕಣ್ಣಿನ ಶಸ್ತ್ರಚಿಕಿತ್ಸೆ ಮತ್ತು ಕಣ್ಣಿನ ಆಪರೇಷನ್, ಗರ್ಭಕೋಶ ಆಪರೇಷನ್, ಥೈರಾಯ್ಡ್ ಹರ್ನಿ ಮೂಳೆಗಳ ಆಪರೇಷನ್, ಕಿವಿ ಮೂಗು ಗ್ರಂಥಿಗಳು, cancer, heart surgery, kidney stone ಎಲ್ಲ ಆಪರೇಷನ್ಗಳನ್ನು ಮಾಡಲಾಗುತ್ತದೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಆಂಜನಪ್ಪ ಪುಟ್ಟು ಅವರ ನೇತೃತ್ವದಲ್ಲಿ ನಡೆಸಲಾಗುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗೆ ಕರೆ ಮಾಡಿ: Anandji nine seven four one seven two six three five three.
ನಮ್ಗೆ ಆಪ್ರೇಷನ್ ಆಗೈತೆ ಅಣ್ಣ, ಎಲ್ಲ ನಿಮ್ಮವರೇ ನಾವು. ಪುಟ್ಟಣ್ಣ ನಮ್ಗೆ ಆಪ್ರೇಷನ್ ಮಾಡಿಸವ್ರೆ, ನೀಟಾಗಿ ಬರ್ತಾ ಇದ್ದೀವಿ ನಾವು, ನಮಗೇನು ತೊಂದರೆನೂ ಇಲ್ಲ. ಹ್ಞೂ ಅಷ್ಟೆ.
ವಿಧಾನಸಭಾ ಕ್ಷೇತ್ರ ಶಿಡ್ಲಘಟ್ಟ ಪುಟಾಂಜಿನವರು ನಮ್ಮ ಕ್ಯಾಂಪ್ಗೆ ಕಣ್ಣು ಆಪ್ರೇಷನ್ನು, ಗುಳ್ಳೆ ಆಪ್ರೇಷನ್ನು, ಗರ್ಭಕೋಶ ಎಲ್ಲ ಕಳಿಸಿದ್ದಾರೆ. ನಮಗೆಲ್ಲ ಒಳ್ಳೆಯದಾಗಿದೆ. ಇವಾಗ ಆಪ್ರೇಷನ್ ಮಾಡಿ ಕಳಿಸಿದ್ದಾರೆ. ಅವರಿಗೆ ವಂದನೆಗಳು.